ವ್ಯಕ್ತಿನ ಸರಿಯಾದ ದಾರಿಗೆ ತರಬೇಕಾದರೆ ಒಂದು ಪ್ರಾಮುಖ್ಯವಾದ ವಿಷಯ ಇದು, ಪ್ರಾಮುಖ್ಯವಾದ ವಿಷಯ ಇದು. ನೋಡಿ, ಒಂದು ಎಕ್ಸಾಂಪಲ್ ತಗೊಳ್ಳಿ ನೀವು. ಪ್ರಪಂಚದಲ್ಲಿ ಇವತ್ತು ಎಷ್ಟು ಪ್ರಪಂಚ ಮುಂದೆ ಹೋಗಿದೆ ಅಂದರೆ ಸೈನ್ಸು ಅಷ್ಟು ಮುಂದೆ ಹೋಗಿದೆ ಅಲ್ವಾ? ಪ್ರತಿಯೊಂದಕ್ಕೂ ರೆಮಿಡಿ ಇದೆ ಹಾಸ್ಪಿಟ್ಲಲ್ಲಿ ಅಲ್ವಾ? ದೇಹಕ್ಕೆ ಏನಾದರೂ ಕೂಡ ಎಂತೆಂಥ ಡಾಕ್ಟರ್ಸ್ ಇದ್ದಾರೆ, ಎಂತೆಂಥ ಸೈಕಾಟ್ರಿಸ್ಟ್ಗಳಿದ್ದಾರೆ, ಎಂಥ ಹೆಸರುವಾಸಿಯಾದವರು ಇದ್ದಾರೆ. ಕಿಡ್ನಿ ತೆಗೆದು ಕಿಡ್ನಿ ಹಾಕ್ತಾರೆ, ಹಾರ್ಟ್ನ ರೆಡಿ ಮಾಡ್ತಾರೆ, ಬ್ರೈನ್ ಹೆಮ್ರೇಜ್ ಸರಿ ಮಾಡ್ತಾರೆ, ಕೈ ಕಾಲುಗಳು ಮೂಳೆಗಳು ಮುರಿದೋದ್ರೆ ಬೋಲ್ಟು ನಟ್ಟುಗಳಾಕಿ ರೆಡಿ ಮಾಡ್ತಾರೆ. ಆದರೆ ಒಬ್ಬ ಕುಡ್ಕನ್ನ ರೆಡಿ ಮಾಡೋಕ್ಕಾಗಲ್ಲಲ್ಲ, ಮಾಡೋಕ್ಕಾಗುತ್ತಾ ನೋಡಿ? ಆಗ ಮಾಡಲ್ಲ ಅಂದರೆ ಅಂಥ ಸಂಸ್ಥೆಗಳಿದೆ, ಮಾಡ್ತಾ ಇದ್ದಾರೆ ಅಂದರೆ ಅವ್ರ ಜೊತೆ ನಾವು ಶಾಮೀಲಾಗೋದು ಮುಖ್ಯ ಅಲ್ವಾ? ಪಾಪ ನಿಮ್ಗೆ ಅನ್ವಯಿಸೋದಿಲ್ಲ, ನೀವು ಭಾಳ ಬೇಗನೆ ಬಂದು ಕಾದು ಕೂತಿದ್ದೀರಿ. ಬೇರೆಯವ್ರು ಹಿಂಗೆ ಅರ್ಥ ಮಾಡ್ಕೊಂಡಿಲ್ಲ ಅಂದರೆ ಅಪಹಾಸ್ಯವಾಗಿ ಮಾತಾಡೋಕ್ಕಾಗುತ್ತೆ. ನಾವು ಕೊಟ್ಟು ದುಡ್ಡು ಕೊಟ್ಟು 3 ತಿಂಗಳಾಯಿತು, ಆಚೆ ಬಂದಮೇಲೆ ಅವ್ನು ತಿರ್ಗಾ ಕುಡಿತಾ ಇದ್ದಾನೆ. ಸಪೋಸ್ ಕುಡಿದ್ರೆ ಏನು ಮಾಡಬೇಕು, ಹೇಗೆ ತಗೋಬೇಕು, ನಮ್ಮ ಹತ್ರ ಹೆಂಗೆ ಕನೆಕ್ಷನ್ ಇಟ್ಕೋಬೇಕು, ಹೇಗೆ ತಿಳಿಸ್ಬೇಕು, ಮತ್ತೆ ನಂಗೆ ರೆಡಿ ಮಾಡಬೇಕು. ಒಂದೇ ಸಾರಿಗೆ ಬಂದಿದ್ದ ತಕ್ಷಣ ಅವನ್ನ ಭಗವಂತನ ಮಾಡಿ ವಿವೇಕಾನಂದನ ಮಾಡಿ ಆಕಾಶದಲ್ಲಿ ಕೂಡಿಸ್ಬಿಡಂಗಿದ್ದಿದ್ರೆ ನಾವ್ಯಾರು? ನಾವೇನು ದೇವ್ರುಗಳ ಅಲ್ವಾ? ನಿಮ್ಮ ಸಹಕಾರ ಇಲ್ಲದೆ ಆಗೋದಿಲ್ಲ ಅದು, ಗೊತ್ತಾಯ್ತಾ? ಮತ್ತೆ ಪಾಯಿಂಟಿಗೆ ಬರ್ತೀನಿ ನಾನು. ಆಗ ಅವನು ನಿಮಗೆ ಮಾತು ಕೂಡ ಕೊಡ್ತಾನೆ, ಅವನು ಒಪ್ಕೊಳ್ತಾನೆ, ಅವನ ಮಾತು ಮೇಲೆ ಅವನು ನಿಲ್ಲೋ ಶಕ್ತಿ ಅವನಿಗಿಲ್ಲ. ಏನು ಸರ್ ಹಿಂಗೆ ಮಾತಾಡ್ತಾ ಇದ್ದೀರಾ? ಡಬಲ್ ಡಿಗ್ರಿ ಮಾಡಿದ್ದಾನೆ, ಡಿಗ್ರಿ ಮಾಡಿದ್ದಾನೆ, ಅವನು ಭಾಳ ಚೆನ್ನಾಗಿದ್ದಾನೆ, ಹೇಳಿದ ಮಾತು ಪ್ರಕಾರ ನಡೀತಾ ಇದ್ದ, ಭಾಳ ಚೆನ್ನಾಗಿದ್ದ. ಅವನು ಭಾಳ ಚೆನ್ನಾಗಿದ್ದಿದ್ದು ನಿಜ, ಅವನು ವಿದ್ಯಾವಂತನೂ ನಿಜ. ಆದರೆ ವಿದ್ಯೆ ಎಲ್ಲೋಯ್ತು? ಆ ಚೆನ್ನಾಗಿದ್ದಿದ್ದು ಎಲ್ಲೋಯ್ತು ಅಲ್ವಾ? ಎಲ್ಲೋ ಒಂದು ಕಡೆ, ಏನೋ ಒಂದು ಕಡೆ ವ್ಯಕ್ತಿತ್ವದ ಒಳಗಡೆ ದೋಷ ಇದೆ, ಒಳಗಡೆ ದೋಷ ಇದೆ. ಆ ಮೌಲ್ಯಗಳಿಲ್ಲ, ಮಾನವೀಯ ಮೌಲ್ಯಗಳಿಲ್ಲ, ಇತ್ತು ಇಲ್ದಂಗೆ ಆಗ್ತಾ ಇದೆ, ಇಲ್ದಂಗೆ ಆಗ್ತಾ ಇದೆ. ಆ ಸ್ವಲ್ಪ ಕುಡಿದು ಚೆನ್ನಾಗಿದ್ದಂಥ ವ್ಯಕ್ತಿ, ನಿಮಗೊಂದು ಎಕ್ಸಾಂಪಲ್ ಕೊಡ್ತೀನಿ, ನೀವು ಕ್ಲೀನಾಗಿ ನೋಡ್ಕೋಬೋದು. ಅವನು ಶುರುನಲ್ಲಿ ಭಾಳ ಚೆನ್ನಾಗಿದ್ದ, ನಿಮ್ಮ ಮೇಲೆ ಗಲಾಟೆ ಮಾಡ್ತಾ ಇರಲಿಲ್ಲ, ಸೈಲೆಂಟಾಗಿದ್ದ. ಒಂದು ಮಗು ಆಯಿತು, ಆನಂದವಾಗಿದ್ರಿ. ಒಂದು ದಿವಸ ಅವನು ಕುಡ್ಕೊಂಡು ಬರ್ತಾನೆ ಅಂತ ಇಟ್ಕೊಳ್ಳಿ, ಒಂದು ಸ್ವಲ್ಪ ಕುಡ್ಕೊಂಡು ಬರ್ತಾನೆ, ಕಂಪ್ನಿಲಿ ಏನೋ ಪಾರ್ಟಿ ಇತ್ತು, ಕುಡ್ಕೊಂಡು ಬರ್ತಾನೆ. ಆಗ ನೀವು ಕೇಳ್ತೀರಿ, ಏನ್ರಿ ಇದು ಕುಡ್ಕೊಂಡು ಬಂದ್ರಿ ಅಂದರೆ, ಇದು ಪಾರ್ಟಿ ಇತ್ತು ಕಣೆ ಅದಕ್ಕೆ ಕುಡ್ಕೊಂಡು ಬಂದೆ. ಬೇಡ ರೀ, ನಾವು ಆರಾಮಾಗಿದ್ದೀವಿ, ಇದು ಬೇಡ ರೀ ಅಂತ ಹೇಳ್ದಾಗ ಮೊದಲನೇ ಸಾರಿ ಅವನು ಬಿಟ್ಟಿದ್ದಾನಲ್ಲ ಸ್ವಲ್ಪ ದಿನ, ಆಲೋಚನೆ ಮಾಡಿ ನೋಡಿ, ಬಿಟ್ಟಿದ್ದಾನೆ. ನೀವೇ ಹೇಳ್ತೀರಿ, ಅವನು ಬಿಟ್ಬಿಟ್ಟಿದ್ದ, ಚೆನ್ನಾಗಿದ್ದ, ಯಾರೋ ಫ್ರೆಂಡ್ಸ್ ಬಂದು ಕೂಡಿಸ್ಬಿಟ್ರು, ಬಾಯಲ್ಲಿ ಪೈಪ್ ಇಟ್ಬಿಟ್ಟು ಪಂಪ್ ಹೊಡೆದ್ಬಿಟ್ರು ಅಂತ. ನೋಡಿ, ಯಾರಾದರೂ ಬಾಯಲ್ಲಿ ಪೈಪ್ ಇಟ್ಟು ಪಂಪ್ ಹೊಡೆಯೋಕ್ಕೆ ಸಾಧ್ಯನಾ? ಆದರೆ ಅಲ್ಲಿ ಒಂದು ಕೆಲಸ ಆಗ್ತಾಯಿದೆ, ಅದನ್ನು ತಿಳ್ಕೊಬೇಕು ನೀವು. ಅವನು ಮೊದಲನೇ ಕುಡ್ತಾ ಕುಡಿದ್ನಲ್ಲ, ಅದು ಬೀರು ಕುಡಿಬೋದು, ಅದು ಬ್ರ್ಯಾಂದಿ ಕುಡಿಬೋದು, ಯಾವುದಾದ್ರೂ ಕುಡಿಬೋದು. ಅದರ ಒಳಗಡೆ ಇರೋ ರಾಸಾಯನಿಕ ದ್ರವಗಳು ಅವನ ದೇಹಕ್ಕೆ ಅಲರ್ಜಿ. ನೀವು ಅಂಥ ಗಂಡನ್ನು ಮದುವೆ ಆಗಿದ್ದೀರಿ, ನಿಮ್ಗೆ ಅಂಥ ಮಗ ಹುಟ್ಟಿದಾನೆ, ಅವನ್ನ ನೀವು ಅರ್ಥ ಮಾಡ್ಕೊಳ್ಳೋದು ಮಹಾ ಮುಖ್ಯ. ಈ ಜನ್ಮದಲ್ಲಿ ಅವನ ಗಂಡ ಆಗಿದ್ದಾನೆ, ಸಾಯೋವರೆಗೂ ನಾವು ಅನುಭವಿಸ್ಬೇಕಾಗತ್ತೆ. ಅದಕ್ಕೋಸ್ಕರ ಅದನ್ನು ಸಂಪೂರ್ಣವಾಗಿ ಅರ್ಥ ಮಾಡ್ಕೋಬೇಕಾಗಿರೋದು ಹೆಂಡತಿಯ ಧರ್ಮ. ಅಂಥ ಮಗ ಹುಟ್ಟಿದ್ರೆ ತಾಯಿಯ ಧರ್ಮ. ಅವನಿಗೆ ಆ ರಾಸಾಯನಿಕ ದ್ರವ ಅಲರ್ಜಿ. ಎಷ್ಟೋ ಜನಕ್ಕೆ ಅಲರ್ಜಿ ಇರೋದಿಲ್ಲ, ಕೆಲವರಿಗಿರುತ್ತೆ. ಇದನ್ನು ಕಂಡುಹಿಡಿದ್ರು. ಯಾರು ಕಂಡುಹಿಡಿದಿದ್ರು? ವಿಶ್ವ ಆರೋಗ್ಯ ಸಂಸ್ಥೆ ಅಮೇರಿಕನ್ ಮೆಡಿಕಲ್ ಅಸೋಸಿಯೇಷನ್ ಜೊತೆಯಲ್ಲಿ 1951ನೇ ಇಸ್ವಿನಲ್ಲಿ ರಿಸರ್ಚ್ ಮಾಡಿದ್ರು. ಯಾಕೆ ಅಂದರೆ ಭಾಳ ಓದಿರೋರು, ಭಾಳ ವಿದ್ಯಾವಂತರು ಸ್ವಲ್ಪ ಸ್ವಲ್ಪ ಕುಡಿತಾ ಇದ್ದರು, ಜಾಸ್ತಿ ಜಾಸ್ತಿ ಕುಡ್ಕೊಂಡು ಸಂಸಾರವನ್ನು ಗಮನಿಸದೆ ಕುಡ್ಕೊಂಡೇ ಮೋರಿಯಲ್ಲಿ ಬಿದ್ದಿರ್ತಾರೆ. ಭಾಳ ಓದಿರೋರು, ಭಾಳ ಬುದ್ಧಿವಂತರು, ಸೈನ್ಸಿಸ್ಟ್ಗಳು ಕೂಡ ಹಿಂಗೆ ಯಾಕೆ ಮಾಡ್ತಾಯಿದ್ದಾರೆ ಅನ್ನೋ ಒಂದು ಪರೀಕ್ಷೆ ನಡೀತು. ನಡೆದಾಗ ಗೊತ್ತಾಯಿತು ಅವರಿಗೆ, ಕೆಲವರಿಗೆ ಅವ್ರು ಎಷ್ಟಾದರೂ ವಿದ್ಯಾವಂತರಾಗಿರ್ಬೋದು, ಅವ್ರು ಎಷ್ಟಾದರೂ ಬುದ್ಧಿವಂತರಾಗಿರ್ಬೋದು, ಅವರು ಸೈನ್ಸಿಸ್ಟ್ ಆಗಿರ್ಬೋದು.
ನಿಮ್ಮ ಸಂಬಂಧಿಕರು, ಸ್ನೇಹಿತರು ಮದ್ಯಪಾನ ಮತ್ತು ಮಾದಕ ವ್ಯಸನಕ್ಕೆ ದಾಸರಾಗಿದ್ದಾರಾ? ಅಲ್ಲದೆ ಮಾನಸಿಕ ದುಸ್ಥಿತಿ, ಕೌಟುಂಬಿಕ ಕಲಹ, ದಾಂಪತ್ಯ ಜೀವನದಲ್ಲಿ ಅಸಮಾಧಾನ, ಸಾಮಾಜಿಕ ಅವಹೇಳನ, ಆರ್ಥಿಕವಾಗಿ ಅಧೋಗತಿ ಹೊಂದಿದ್ದಾರಾ? ಹಾಗಾದರೆ ಕೂಡಲೇ ಸಂಪರ್ಕಿಸಿ ಮೈಂಡ್ ಕೇರ್ ಫೌಂಡೇಶನ್, ಕೆಂಗೇರಿ, ಬೆಂಗಳೂರು. ನಮ್ಮ ಕೇಂದ್ರದಲ್ಲಿ ಮದ್ಯಪಾನ ಕಾಯಿಲೆಗೆ ಸೂಕ್ತವಾದ ಚಿಕಿತ್ಸೆ ನೀಡುವ ನುರಿತ ವೈದ್ಯರ ತಂಡ ಹಾಗೂ ಆರೋಗ್ಯ ಸಲಹೆಗಾರರು, ಮಾನಸಿಕ ತಜ್ಞರು, clinical psychologist, general physician, MSW social worker, counsellor, ಯೋಗ ತರಬೇತುದಾರರು, ವ್ಯಸನ ಸಲಹೆಗಾರರ ಸೌಲಭ್ಯವಿದೆ.